ಸರ್, ಮತ್ತೆ ಕುಮಾರಸ್ವಾಮಿ ಸ್ಟೇಟ್ ಪಾಲಿಟಿಕ್ಸ್ಗೆ ಏನೋ ವಾಪಸ್ ರೀ ಎಂಟ್ರಿ ಬರ್ತಾರೆ, ಡ್ಯಾಡಿ ಹೋಮ್ ಅಂತೆಲ್ಲ ನೆನ್ನೆ ಎಲ್ಲ ಅವ್ರ ಕಡೆಯವರೆಲ್ಲ ಬಿಟ್ಕೊಂಡಿದ್ದಾರೆ.
ವೈರಲ್ ಆಗ್ತಿದೆ.
ಯಾರು ಡ್ಯಾಡಿ?
ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ.
ಏನಂತ?
ಡ್ಯಾಡಿ ಹೋಮ್ ಅಂತೆ ರೀ ಎಂಟ್ರಿ.
ಟಾಕ್ಸಿಕ್ ಮೂವಿದು ಒಂದು ಟೀಸರ್ ಇದಾಗಿದೆ ಸರ್.
ಡ್ಯಾಡಿ ಸೋಮ. ಡ್ಯಾಡಿ ಸೋಮ ಅಂದ್ರೆ ಏನು?
ಡ್ಯಾಡಿ ಹೋಮ್ ಅಂದ್ರೆ ಮತ್ತಷ್ಟು ಪ್ರಭಾವಿತವಾಗಿ ನಾನು ಬರ್ತೀನಿ, ರೀ ಎಂಟ್ರಿ ಕೊಟ್ಟಿದ್ದೀನಿ ಅಂತ ಅರ್ಥ ಸರ್.
ಒಳ್ಳೆ ಚೆನ್ನಾಗಿ ರಾಜೀನಾಮೆ ಕೊಟ್ಮೇಲೆ ತಾನೇ ಅದ್ರ ಮಾತು. ಡ್ಯಾಡಿ ಸೋಮ್ ಅಂತ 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 ಅಂದ್ರೆ, ಬ್ಯಾಕ್ ಹೋಮ್ ಅಂತ ಅಂತ ಅಂದ್ರೆ ಅವ್ರು ರಾಜೀನಾಮೆ ಕೊಟ್ಟ ಮೇಲೆ ಕರ್ನಾಟಕಕ್ಕೆ ಬಂದಿದ್ದಾರೆ ಅಂತ. ಈಗ ಸದ್ಯಕ್ಕೆ ದೇಶದ ಆಗು ಹೋಗುಗಳ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಯಾಕೆ ಅವ್ರನ್ನ ಕರ್ಕೊ ಬರ್ತಾ ಇದ್ದೀರಿ?
ಅವ್ರು ಅಲ್ಲ ಸರ್, ಅವ್ರು ಅಲ್ಲಿದ್ರು ಕೂಡ ಇಲ್ಲಿನ ಪಾಲಿಟಿಕ್ಸ್ ಜಾಸ್ತಿ ಮಾತಾಡ್ತಾರೆ, ಇಲ್ಲಿಂದ ಎಲ್ಲ ಟೀಕೆ ಮಾಡ್ತಾರೆ ಡೆಲ್ಲಿಯಲ್ಲಿ.
ಅಲ್ಲಿರೋದು ಇಷ್ಟ ಇಲ್ವಾ ನಿಮ್ಗೆ? ಅವ್ರು ಯಾವತ್ತಪ್ಪ ದೇಶದ ಬಗ್ಗೆ ಮಾತಾಡವ್ರೆ? ನೀನು ಒಳ್ಳೆ ಚೆನ್ನಾಗಿ ಯಾವತ್ತಪ್ಪ ಮಾತಾಡಿದಾರೋ ಈ ದೇಶದ ಬಗ್ಗೆ? ಅವ್ರಿಗೆ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ಒಂದ್ 3 ತಿಂಗಳು ದೆಹಲಿನಲ್ಲಿ ಗಟ್ಟಿಗೆ ಇಟ್ರೆ ಇನ್ ಮಿಕ್ಕಿದ್ದೆಲ್ಲ ಕರ್ನಾಟಕನೇ ವಾಸ್ತವ್ಯ.